ನಿಮಗೆ ಹೊನ್ನಿ ಎಷ್ಟು ಹತ್ತಿರ ಆದರು?
ಎಲ್ರಿಗೂ ನಮಸ್ಕಾರ. ಹೊನ್ನಿ ನನ್ನ ಪಾತ್ರದ ಹೆಸರು ಬಂದು ಹೊನ್ನಿ ಅಂತ ಹಳಗಲಿಲಿ. ತುಂಬ ಖುಷಿ ಅಂದರೆ ಆ ಪಾತ್ರಕ್ಕೆ ಪ್ರಿಪ್ರೇಷನ್ನೇ ತುಂಬ ಇದೆ. ಯಾಕಂದರೆ ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತಾ ಇರೋದು. ಸೊ ಅದನ್ನು ಫಸ್ಟ್ ಕಲಿಬೇಕಾಗಿತ್ತು, ಆ ಸ್ಲ್ಯಾಂಗ್ ಕಲಿಬೇಕಾಗಿತ್ತು. ಎಸ್ಪೆಷಲಿ ವರ್ಡ್ಸ್, ಸಾಕಷ್ಟು ಒಂದು ಪದಗಳೇ ತುಂಬ ಡಿಫ್ರೆಂಟ್, ನಾನು ಕೇಳೂರಲ್ಲ ಆ ಪದಗಳನ್ನ. ಸೊ ಅದನ್ನು ಹೊಸದಾಗಿ ಕಲಿತಾ ಇದ್ದೀನಿ ಡೈಲಾಗ್ಸಲ್ಲಿ ಎಲ್ಲ. ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲರೂ ಸಾಕಷ್ಟು ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಯಾವಾಗಲೂ ಒಂದು ಯಾವುದೇ ಪೀರಿಯಡ್ ಸಿನಿಮಾ ಅಂತ ಬಂದ ತಕ್ಷಣ ಓ ಸಪ್ತಮಿ ಅವ್ರು ಇರ್ತಾರೆ ಅಂತ. ಬಟ್ ಇದು ಮತ್ತೆ ಹೌದು, ಪೀರಿಯಡ್ ಸಿನಿಮಾನೇ, ಬಟ್ ಲುಕ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಪ್ರಾಬ್ಲಿ ಮಂಗಳೂರು ಕಡೆ ಒಂದು ಪೀರಿಯಡ್ ಸಿನಿಮಾ ಆಗಿತ್ತು, ಇವಾಗ ಉತ್ತರ ಕರ್ನಾಟಕದ ಕಡೆ ಒಂದು ಪೀರಿಯಡ್ ಸಿನಿಮಾದಲ್ಲಿ ಹೊನ್ನಿ ಅನ್ನೋ ಪಾತ್ರದಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಹೊನ್ನಿ ಅನ್ನೋ ಪಾತ್ರದ ಒಂದು ಗ್ಲಿಮ್ಸ್ ನೀವು ನೋಡ್ತೀರಾ ಅಂತ ಅನ್ಕೊತೀನಿ. ಆ್ಯಂಡ್ ತುಂಬ ರಫ್ ಕ್ಯಾರೆಕ್ಟರ್, ತುಂಬ straight forward character. And fight ಮಾಡ್ತಾಳೆ. ಇದು ಅಂದ್ರೆ ಸಿನಿಮಾದಲ್ಲಿ ತುಂಬ ಡೈಲಾಗ್ಸ್ ಇರೋದೇ ಹೊನ್ನಿಗೆ ಅನ್ಸುತ್ತೆ, ಜಾಸ್ತಿ ಮಾತಾಡ್ತಾಳೆ ಸಿನಿಮಾದಲ್ಲಿ. ಸೊ ಅಷ್ಟೇ, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.